ಇವತ್ತು ಪ್ರೆಸ್ ಮೀಟ್ ಕರೆಯುವ ಉದ್ದೇಶ ಏನು ಅಂತಂದರೆ, ಕಳೆದ ಒಂದು ವಾರದಲ್ಲಿ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ತಾವು ಸಾಕಷ್ಟು ವರದಿಗಳು ಮಾಡಿದ್ರಿ. ಗೊಬ್ಬರದ ಕೊರತೆ ಇದೆ ಅಂತ ಹೇಳಿ ಸಾಕಷ್ಟು ಸೊಸೈಟಿಗಳ ಮುಂದೆ ಕ್ಯೂವನ್ನು ನಿಂತಿರುವಂಥದ್ದನ್ನು ತಾವು ಬಿತ್ತನೆ ಮಾಡಿದ್ರಿ. ಮತ್ತು ಕೆಲವೊಂದು ಬೀಜ ಮತ್ತು ಗೊಬ್ಬರ ಕಳಪೆ ಇರೋ ಬಗ್ಗೆ ಸಹ ವರದಿಯಾಗಿದೆ. ಆ ನಿಟ್ಟಿನಲ್ಲಿ ತಮ್ಮನ್ನೆಲ್ಲ ಕರ್ಕೊಂಡು ಕರೆದ್ಬಿಟ್ಟು ಮಾತನಾಡಿಸಿ ಕೆಲವೊಂದು ಮಾಹಿತಿಯನ್ನು ಹಂಚಿಕೊಳ್ಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ನಾನು ತಮಗೆಲ್ಲ ಗೊತ್ತಿದೆ, ಭಾಳಷ್ಟು ಕಡೆ ನಾನು ಅಡ್ಡಾಡಿದ್ದೇನೆ ಮತ್ತು ವಿಶೇಷವಾಗಿ ಇವತ್ತು ಬೆಳಿಗ್ಗೆ ಸುದೀರ್ಘವಾದ ಸಭೆಯನ್ನು ಎಲ್ಲ ಕೃಷಿ ಇಲಾಖೆಯ ಜೆ ಡಿ ಇರ್ಬೋದು, ಡಿ ಡಿ ಇರ್ಬೋದು, ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸು ಮತ್ತು ಎ ಓಸು ಅವರು ಸಹ ಕರೆದು ಭಾಳ ವಿವರವಾದ ಸಭೆಯನ್ನು ಸಹ ನಾನು ಮಾಡಿದ್ದೆ. ಮೊದಲಿಗೆ ನಿಮ್ಗೆ ಹೇಳೋದಾದರೆ, ಈ ವರ್ಷ ನಮ್ಮ ಬಿತ್ತನೆ ಗುರಿ ಅನುಗುಣವಾಗಿ ಎಷ್ಟು ಬಿತ್ತನೆ ಗುರಿ
ಮೂರು ಲಕ್ಷ ಹದಿನಾಲ್ಕು ಸಾವಿರ ಹೆಕ್ಟೇರ್.
ಮೂರು ಲಕ್ಷ ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ಹೆಕ್ಟೇರ್.
ಸೊ ಮೂರು ಲಕ್ಷ ಹದಿನಾಲ್ಕು ಸಾವಿರ ಹೆಕ್ಟೇರ್ಸು ನಮ್ಮದು ಈ ವರ್ಷ ಮುಂಗಾರು ಗುರಿ ಇತ್ತು. ಆ ನಿಟ್ಟಿನಲ್ಲಿ ಒಟ್ಟಾರೆ ಎಲ್ಲ ರೀತಿಯ ರಸಗೊಬ್ಬರ ಹಿಡ್ಕೊಂಡು ನಮ್ಮದು ಗುರಿ ಟಾರ್ಗೆಟ್ ಇದ್ದು ಒಂದು ಲಕ್ಷ ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆರಡು ನಮ್ಮ ಬೇಡಿಕೆ ಇತ್ತು. ಸಾಮಾನ್ಯವಾಗಿ ಮುಂಗಾರು ಅಂದರೆ ಸೆಪ್ಟೆಂಬರ್ ಕೊನೆವರೆಗೆ ಬರ್ತದೆ. ನಾವಿವತ್ತು ಜುಲೈ ಇಪ್ಪತ್ನಾಲ್ಕು. ಈಗಾಗಲೇ ನಮ್ಮ ಆರಂಭಿಕ ಶುಲ್ಕ ಮತ್ತು ಸರಬರಾಜು ಎಲ್ಲ ಹಿಡ್ಕೊಂಡು ಒಟ್ಟು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐವತ್ತೈದು ಮೆಟ್ರಿಕ್ ಟನ್ ಸರಬರಾಜಾಗಿದೆ. ಪ್ರಾರಂಭದಲ್ಲಿ ಡಿ ಎ ಪಿ ಸ್ವಲ್ಪ ಗುಮಾನಿ ಇರ್ತಿತ್ತು. ಅಫ್ಕೋರ್ಸ್ ನಮಗೆಲ್ಲ ತಾವು ಗೊತ್ತಿದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬಹಳ ಸಂದರ್ಭ ಸ್ಪಷ್ಟೀಕರಣ ಕೊಟ್ಟಿದೆ. ಈಗ ವಿಶೇಷವಾಗಿ YURIYA ಜಿಲ್ಲೆಯಲ್ಲಿ ಸುಮಾರು ಅರವತ್ತಾರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಮೆಟ್ರಿಕ್ ಟನ್ನು ನಮ್ಮದು ಈ ವರ್ಷ ಬೇಡಿಕೆ ಇತ್ತು. ಅದರಲ್ಲಿ ಅಗೇನ್ ಓಪನಿಂಗ್ ಬ್ಯಾಲೆನ್ಸು ಮತ್ತು ಅದು ಸುಮಾರು ಹತ್ತೊಂಬತ್ತು ಸಾವಿರದ ಎರಡುನೂರ ಅರವತ್ತೆರಡು ಇತ್ತು. ಮತ್ತು ನಮಗೆ ಸುಮಾರು ಏನು ಸರಬರಾಜಾಗಿದೆ ನಲವತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು ಸರಬರಾಜಾಗಿದೆ ಆಗಬೇಕು. ಇದೆಲ್ಲ ಸೇರಿ ಸುಮಾರು ಐವತ್ತೊಂಬತ್ತು ಸಾವಿರದ ಐದುನೂರ ಏಳು ಮೆಟ್ರಿಕ್ ಟನ್ ಸರಬರಾಜಾಗಿದೆ.
ಇಲ್ಲಿವರೆಗೆ ನಮ್ಮದು ಐವತ್ತೊಂದು ಸಾವಿರದ ಐನೂರ ಹದಿಮೂರು ವಿತರಣೆಯಾಗಿ ಸುಮಾರು ಏಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮೆಟ್ರಿಕ್ ಟನ್. ಇದು ಆ್ಯಸ್ ಪರ್ ನಮ್ದು ಏನು ಪಿ ಒ ಎಸ್ ಮಷಿನ್ ಇರ್ತದೆ, ಆ ಒಂದು ಡಾಟಾವನ್ನು ತಗೊಂಡು ಮಾತನಾಡ್ತದೆ. ಸ್ವಲ್ಪ ಅವರು ಅಪ್ಡೇಷನ್ನಲ್ಲಿ ಮತ್ತು ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಬಟ್ ಆ್ಯಸ್ ಪರ್ ನಾವೇನು ಮಾನಿಟ್ರಿಂಗ್ ಮಾಡ್ತೀವಿ ಆ ಪ್ರಕಾರ this is the ಇದು. ಮತ್ತು ನಮಗಿನ್ನೂ ಆ್ಯಸ್ ಪರ್ ಗುರಿ ನಮಗಿನ್ನೂ ಏಳು ಸಾವಿರದ ಒಂದೂರ ಐವತ್ನಾಲ್ಕು ಟನ್ನು ಗೊಬ್ಬರ ಸರಬರಾಜು ಆಗಬೇಕು, ಅದು ಆಗಸ್ಟು ಮತ್ತು ಸೆಪ್ಟೆಂಬರ್ ಒಳಗೊಂಡಂತೆ. ಸೊ ವಿಶೇಷವಾಗಿ ಜಿಲ್ಲೆಯಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಸುಮಾರು ಮೂರು ಲಕ್ಷ ಹದಿನಾಲ್ಕು ಸಾವಿರ ಏನು ಟಾರ್ಗೆಟ್ ಇತ್ತು, ninety eight ninety nine percent ಈಗಾಗಲೇ ಬಿತ್ತನೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ಮೆಕ್ಕೆಜೋಳ ಏನಿದೆ, ನಾವು ಕಳೆದ ಐದು ವರ್ಷದ ಒಂದು ಇದ್ರ ಮೇಲೆ ಸರಾಸರಿ ಈ ವರ್ಷ ಎರಡು ಲಕ್ಷ ಆರು ಸಾವಿರದ ಮುನ್ನೂರ ಮೂವತ್ತೆಂಟು ಹೆಕ್ಟರ್ ಅಂತ ಗುರಿ ನಾವು ನಿಗದಿ ಮಾಡಿಕೊಂಡಿದ್ವಿ. ಈಗ ನಮ್ಮ ರಿಪೋರ್ಟಿಂಗ್ ಪ್ರಕಾರ ಸುಮಾರು ಎರಡು ಲಕ್ಷ ನಲವತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ಮೂರು ಹೆಕ್ಟರಷ್ಟು ಬಿತ್ತನೆ ಆಗಿದೆ. ಅಂದರೆ ಈ ವರ್ಷ ನಾವು ಗುರಿ ನಿಗದಿ ಮಾಡಿದ್ದಕ್ಕೆ ಸುಮಾರು ನಲವತ್ತೆರಡು ಸಾವಿರ ಹೆಕ್ಟರ್ ಆಗ್ತದೆ. ಆದರೆ ಕಳೆದ ವರ್ಷ ಸುಮಾರು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೆಕ್ಟರ್ ಬಿತ್ತನೆ ಆಗಿತ್ತು. ಸೊ ಕಳೆದ ವರ್ಷ ತಗೊಂಡ್ರೆ ಹೆಚ್ಚು ಬಿತ್ತನೆ ಆಗಿದೆ ಮೇಜ್. ಎರಡನೇದು ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಜಿಲ್ಲೆಯಲ್ಲಿ ಸತತವಾಗಿ ಮಳೆ ಆಗ್ತಾ ಇದೆ ಮತ್ತು ಬಹುತೇಕ ಮೋಡ ಕವಿದ ವಾತಾವರಣ ಇರೋದ್ರಿಂದ ಭೂಮಿಯಲ್ಲಿ ತೇವಾಂಶ ಏನಿದೆ ಬಹಳ ಹೆಚ್ಚಿನ ಪ್ರಮಾಣದಲ್ಲಿದೆ. ಹೀಗಾಗಿ ಮೇಜ್ಗೇನಿದೆ ಆ್ಯಸ್ ಅ ಟಾಪ್ ಡ್ರೆಸ್ಸಿಂಗ್ ಅಂತೇಳಿ YURIYA ವನ್ನು ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಸಿಂಪಡಣೆ ಮಾಡ್ತಾ ಇದ್ದಾರೆ ಮತ್ತು ಹೆಚ್ಚಿನ ಬೇಡಿಕೆ ನಮಗೆ ಬರ್ತಾ ಇದೆ. ಸೊ ಹೀಗಾಗಿ ಕೆಲವೊಂದು ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು, ನಾನು ಮೊನ್ನೆ ಮೋಟೆಬೆನ್ನೂರು ಹೋಗಿದ್ದೆ, ಬೆಳಗಿನ ಆರೂವರೆಗೆ ಹೋಗಿದ್ದೆ, ತಮ್ಮದೇನು ಪತ್ರಕರ್ತರ ದಿನಾಚರಣೆ ಇತ್ತು ಅವತ್ತು. ಮತ್ತು ನಿನ್ನೆ ಮೊನ್ನೆ ಕಾಟೇನಹಳ್ಳಿಯಲ್ಲಿತ್ತು, ಇವತ್ತೂ ಒಂದು ಮೂರ್ನಾಲ್ಕು ಕಡೆ ಅಂದರೆ ಒಂದು ಹಂತದ ಸಾಲುಗಳಿಂದ ಒಂದು ಅನಿಸ್ತದೆ ಸುಮ್ಮನೆ ಅನಾವಶ್ಯಕವಾಗಿ ಜನರಲ್ಲಿ ಗೊಂದಲ. ಒಂದು ಅಫ್ಕೋರ್ಸ್ ಅದೇ ತೇವಾಂಶ ಜಾಸ್ತಿ ಇರೋದ್ರಿಂದ ಅವರು ಬೇಡಿಕೆ ಇರೋದ್ರಿಂದ ತಗೊಂತಾರೆ. ಕೆಲವೊಬ್ರು ಸುಮ್ಮನೆ ಮುಂದೆ ಸಿಗುತ್ತೆ ತಡಿಪ ಅಡ್ವಾನ್ಸ್ ಬೇಕು ಅನ್ನೋ ಮಂದಿನೂ ಏನೋ ಸರಬರಾಜು ಕೊರತೆ ಇದೆ ಅಂತ ಹಂಗೆ ಅಂದ್ಕೊಂಡ್ರು ಮಾಡ್ತಾರೆ. ಮೂರನೇದು, ಕೆಲವರು ಸುಮ್ಮನೆ ಈ ಥರ ಜನ ಸೇರಿಸ್ಬಿಟ್ಟು ಇದು ಮಾಡಿಬಿಟ್ರೆ ಅಧಿಕಾರಿಗಳು ಓಡ್ ಬಂದ್ಬಿಟ್ಟು ಮಾಡಿಬಿಡ್ತಾರೆ, ಹಂಗೂ ಮಾಡ್ತಾರೆ. ಬಟ್ ಇದೆ, ಈಗಾಗಲೇ ಹೇಳಿದ ಹಾಗೆ ನಮ್ಮ ಬಿತ್ತನೆ ಕ್ಷೇತ್ರ ಏನಿದೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಲ ಮೇಜು, ಎಸ್ಪೆಷಲಿ ಕಾಟನ್ನು ಮತ್ತು ಗ್ರೌಂಡ್ನಟ್ಟು ಕರೆಕ್ಟ್.
ಹ್ಞೂ ಸರ್, ಎರಡು ಎಕರೆ.
ಕಾಟನ್ ಸುಮಾರು ನಲವತ್ತು ಸಾವಿರ ಆಗಬೇಕಿತ್ತು, ಎಷ್ಟಾಗಿದೆ?
ಒಂಬತ್ತು ಸಾವಿರ ಸರ್.
ಒಂಬತ್ತು ಸಾವಿರ ಅಷ್ಟೇ ಆಗಿದೆ ಕಾಟನ್. ಹಾಗೆಯೇ ಗ್ರೌಂಡ್ನಟ್ಟು ಸುಮಾರು ಹತ್ತೊಂಬತ್ತು ಸಾವಿರ ಆಗಬೇಕಿತ್ತು, ಕೇವಲ ಒಂದು ಐದು ಸಾವಿರ ಬಿತ್ತನೆ ಆಗಿದೆ.
ಹತ್ತೊಂಬತ್ತು ಸಾವಿರಕ್ಕೆ ಐದು ಸಾವಿರ ಐದು ಸಾವಿರ.
ಸೊ ಈ ಕಾಟನ್ನು ಮತ್ತು ಗ್ರೌಂಡ್ನಟ್ ಏನಾಗಬೇಕಿತ್ತು ಅದು ಈ ಲೂಸ್ ಮೇಲೆ ಬೀಳೋದ್ರಿಂದ ವೇಸ್ಟೇಜ್ ಕಡಿಮೆ, ಎಂಬತ್ತು ಪರ್ಸೆಂಟ್ ಹೆಚ್ಚು ಇಳುವರಿ ಆಗ್ತದೆ. ಬೇರೆ ಇದು ಬಳಕೆ ಆಗ್ತದೆ. ಇಲ್ಲಿ ಆದರೆ ಬರೀ ತರ್ಟಿ ಪರ್ಸೆಂಟ್ ಅಷ್ಟೇ ಆಗ್ತದೆ. ವಿಶೇಷವಾಗಿ ತೇವಾಂಶ ಜಾಸ್ತಿ ಇದ್ದರೆ ಅದು ನೀರಲ್ಲಿ ಕರಗಿ ಆವಿಯಾಗಿ ಹೋಗಿಬಿಡ್ತದೆ. ಸೊ ಅದಕ್ಕೆ ಅದನ್ನು ಒತ್ತು ಕೊಡುವಂಥದ್ದಾಗಬೇಕು. ಅದ್ರ ಮ್ಯಾಗೂ ಏನಿದೆ, ನಮ್ಮ ರಸಗೊಬ್ಬರ ಏನಿದೆ, YURIYA ಏನಿದೆ, ನಮ್ಗೆ ಹೇಳಿದ್ನಲ್ಲ ಈಗಾಗಲೇ ಏನು ನಿಗದಿದೆ ಅದು ಬಂದಿದೆ. ಇನ್ನೂ ಹೆಚ್ಚಿಂದು because of the extra area ಮತ್ತು ಹೆಚ್ಚಿನ ತೇವಾಂಶ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡ್ತಾ ಇರೋದ್ರಿಂದ ಹೆಚ್ಚಿನ ಕೇಳಿದೆ ಆ್ಯಂಡ್ ನಮಗೆ ಸ್ಟೇಟ್ ಅವರು ಕೊಡ್ತಾರೆ. ಸೊ ಯಾವುದೇ ರೀತಿ ಆತಂಕಕ್ಕೆ ಒಳಗಾಗ್ದೇ ಸುಮ್ಮನೆ ಗೊಂದಲ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ನಾನು ಹೇಳಲಿಕ್ಕೆ ಬಯಸ್ತೇನೆ.